ಡಾಕ್ಟರ್ಗಳೇ ಇಲ್ಲದೆ ಇರ್ತಕ್ಕಂಥ ಮಾಡಿರ್ತಕ್ಕಂಥ ಎಂ ಎಲ್ ಎಗೆ ಧಿಕ್ಕಾರ.
ಆರೋಗ್ಯ ವ್ಯವಸ್ಥೆ ಸರಿಪಡಿಸಿಕೊಡಬೇಕೆಂದು ಆಗ್ರಹಿಸಿ ಭಾರತೀಯ ಪ್ರಜಾಸತ್ತಾತ್ಮಕ ಯುವ ಜನ ಫೆಡರೇಷನ್ ವತಿಯಿಂದ ಪ್ರತಿಭಟನೆ. ತಾಲೂಕು ಆಸ್ಪತ್ರೆ ಸೇರಿದಂತೆ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಮತ್ತು ವೈದ್ಯಕೀಯ ಸಿಬ್ಬಂದಿ ನೇಮಕ ಮಾಡಿ ಆರೋಗ್ಯ ವ್ಯವಸ್ಥೆ ಸರಿಪಡಿಸಿಕೊಡಬೇಕೆಂದು ಆಗ್ರಹಿಸಿ ಭಾರತೀಯ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ವತಿಯಿಂದ ಆಗ್ರಹಿಸಲಾಯಿತು. ಪಟ್ಟಣದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಶುಕ್ರವಾರ ನಡೆದ ಪ್ರತಿಭಟನೆಯಲ್ಲಿ ಡಿವೈಎಫ್ಐ ಸಂಚಾಲಕ ಸೋಮಶೇಖರ್ ಮಾತನಾಡಿ, ತಾಲೂಕು ಆಸ್ಪತ್ರೆಯಲ್ಲಿ ಸಮರ್ಪಕ ಶೌಚಾಲಯ, ಕುಡಿಯುವ ನೀರು ಸೇರಿದಂತೆ ಹಲವಾರು ಸಮಸ್ಯೆಗಳು ಎದ್ದು ಕಾಣುತ್ತಿವೆ. ಆದರೆ ಈ ಬಗ್ಗೆ ತಾಲೂಕು ಆರೋಗ್ಯ ಇಲಾಖೆಯು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ವೈದ್ಯರ ಕೊರತೆ ಗಣನೀಯವಾಗಿ ಕೊರತೆ ಇದ್ದು, ವೈದ್ಯರ ನೇಮಕಕ್ಕೆ ಸ್ಥಳೀಯ ಶಾಸಕರು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಈ ಮೂಲ ಈ ಮೂಲಕ ಜನಸಂಖ್ಯಾ ಆಧಾರಿತವಾಗಿ ವೈದ್ಯರನ್ನ ನೇಮಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ವೇಳೆ ಡಿವೈಎಫ್ಐ ತಾಲೂಕು ಮುಖಂಡ ಮದಕರಿ ಸುರೇಶ್ ಮಾತನಾಡಿ, ಆರೋಗ್ಯ ಮತ್ತು ಶಿಕ್ಷಣವನ್ನ ಸಮರ್ಪಕವಾಗಿ ಬಡವನಿಗೆ ದೊರಕಿಸುವಲ್ಲಿ ಸರ್ಕಾರಗಳು ವಿಫಲವಾಗಿದೆ. ಅದರಲ್ಲೂ ಹಿಂದುಳಿದ ಪ್ರದೇಶವಾದ ಈ ಭಾಗದಲ್ಲಿ ಬಹುತೇಕ ಕೂಲಿ ಕಾರ್ಮಿಕರು ಬಡವರೇ ಹೆಚ್ಚಾಗಿದ್ದು, ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಲಕ್ಷಾಂತರ ರೂಗಳನ್ನು ವ್ಯಯಿಸಲು ಸಾಧ್ಯವಾಗದಷ್ಟು ಆರ್ಥಿಕ ಅಶಕ್ತರಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸುತ್ತಿಲ್ಲ. ಹಾಗಾಗಿ ಈ ಭಾಗದಲ್ಲಿ ಆಸ್ಪತ್ರೆಗಳನ್ನ ಬಲಪಡಿಸಿ ಬಡವರಿಗೆ ಆರೋಗ್ಯ ಸೌಲಭ್ಯಗಳನ್ನ ಒದಗಿಸದೇ ಇದ್ರೆ ಡಿವೈಎಫ್ಐ ನೇತೃತ್ವದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ಮತ್ತೋರ್ವ ಮುಖಂಡ ಹಾಗೂ ವಕೀಲ ಲಕ್ಷ್ಮಣ ರೆಡ್ಡಿ ಮಾತನಾಡಿ, ಖಾಸಗಿ ಆಸ್ಪತ್ರೆಗಳಿಗಿಂತಲೂ ಹೆಚ್ಚಿನ ಸೌಲಭ್ಯಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ದೊರೆಯಬೇಕು. ಯಾವುದೇ ಔಷಧಗಳನ್ನು ಖಾಸಗಿ ಮೆಡಿಕಲ್ ಸ್ಟೋರ್ಗಳಿಗೆ ಚೀಟಿ ಬರೆಯದೆ ಸರ್ಕಾರಿ ಮೆಡಿಕಲ್ ಸ್ಟೋರ್ಗಳಲ್ಲೇ ದೊರೆಯುವಂತೆ ಮಾಡಬೇಕು ಎಂದು ಹೇಳಿದ್ದಾರೆ. ಈ ವೇಳೆ ಡಿವೈಎಫ್ಐ ಮುಖಂಡರಾದ ರಾಮಾಂಜಿ, ಅಶೋಕ, ವೆಂಕಟೇಶ್, ಮಾಜಿ ಮುಖಂಡರಾದ ಮುನಿವೆಂಕಟಪ್ಪ, ರಘುರಾಮರೆಡ್ಡಿ, ಚನ್ನರಾಯಪ್ಪ, ಬೆಳ್ಳೂರು ನಾಗರಾಜ, ವಾಲ್ಮೀಕಿ ಅಶ್ವತ್ಥಪ್ಪ, ಮುತ್ಸವ, ಅಗಟಿ ಮಡಗ ಕೃಷ್ಣಪ್ಪ, ಎಸ್ಎಫ್ಐ ಮುಖಂಡ ಜಿ ಸೋಮಶೇಖರ್ ಜಿ ಸೋಮಶೇಖರ್ ಸೇರಿದಂತೆ ಹಲವಾರು ಮಂದಿ ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ನೇಮಕ ಮತ್ತು ಮೂಲಭೂತ ಸೌಲಭ್ಯಗಳನ್ನು ಕೂಡಲೇ ಒದಗಿಸಿಕೊಡ್ಬೇಕು. ಒದಗಿಸಿಕೊಡದೇ ಇದ್ದ ಪಕ್ಷದಲ್ಲಿ ಇವತ್ತು ಒಂದು ಸಾಂಕೇತಿಕ ಒಂದು ಹೋರಾಟವನ್ನು ಇವತ್ತು ಡಿವೈಎಫ್ಐ ಹಮ್ಮಿಕೊಂಡಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಕೂಡ ನಾವು ಪ್ರತಿಯೊಂದು ಹೋಬಳಿ ಕೇಂದ್ರಗಳಲ್ಲಿ ಕೂಡ ಹೋರಾಟ ಮಾಡೋದ್ರ ಮುಖಾಂತರ ಇವತ್ತು ಸರ್ಕಾರ ಒಂದು ಆರೋಗ್ಯ.
ఇదే Bagepalli హాస్పిటల్లో పనిచేసేట్ల డాక్టర్ల విరుద్ధం కాదు.
ಇಲ್ರಿ ಸ್ಟೇಟ್ಮೆಂಟ್ ಇಲ್ಲ. ಇಡೀ ಭಾಷಣ ತೆಲುಗಲ್ಲೇ ಮಾಡ್ತಾರೆ, ಬಾಕ್ಸ್ ಐಟಮ್ ఏంటి?
ఎందుకంటే ఈ పొద్దు ఈ హాస్పిటల్ ఉండేది పేదల కోసం, Bagepalli క్షేత్రంలో ఉండే అట్లా కట్ట కడ జనాల కోసం ఉండే అట్లా హాస్పిటల్.
ಬಾಕ್ಸ್ ಐಟಮ್ ఏంటన్న తెలుగులో మా.
ఈ ఆసుపత్రిలో ఉండే అట్లా డాక్టర్ల సంఖ్య ఎంత ఉండాలనే అట్లా ప్రశ్న. ఆ డాక్టర్లు తెచ్చే అట్లా జవాబుదారీ ఎవరంటే ఈ క్షేత్రం నుంచి గెలిచి బయట అట్లా ఎమ్మెల్యే జవాబుదారీ. ఈ హాస్పిటల్ నిర్వహణ చేయాలి, దీనికి ఒక కమిటీ ఉంటుంది. ఆ కమిటీ చైర్మన్ ఎమ్మెల్యే ఉంటారు. వాళ్ళు బాగా.
పేదవాళ్ళకి ఆరోగ్యం ఇవ్వాలంటే ఏ విధమైన అట్లా డాక్టర్ని తీసుకొని రావాలని అట్లా జవాబుదారి ఎమ్మెల్యేకు ఉండేది. ఆ ఎమ్మెల్యే వాళ్ళు ఏం చేస్తున్నారు? ఆరోగ్యానికి బదులుగా బార్లకు ఓపెన్ చేసి ఆ బార్లో తాగిండే వాళ్ళు పొద్దు హాస్పిటల్కి వచ్చి సచ్చేట్ల పరిస్థితులు పొద్దు నిర్మాణమైనాయి. ఇంకొక పక్కన ఇత మందులు కావాలా, మాత్రలు కావాలా, పేదవాళ్ళకి సంబంధించిన అట్లా కాయిలాలకు సంబంధించిన అట్లా మాత్రలు లేవు. ఎందుకంటే ఆ మాత్రలు గురించి అధ్యయనం చేసింది అట్లా ఎమ్మెల్యే కాదు, ఆరోగ్యం గురించి తెలిసింది అట్లా ఎమ్మెల్యే కాదు. కాబట్టి దీనికి మూలభూత సౌకర్యాలు కల్పించేదానికి కావాలా. ఎందుకంటే ఒక దినానికి ఎనమన్నూరు నుండి తొమ్మిదిన్నూరు మంది పేషెంట్లు వస్తారు. ఇదాకే ఎనమన్నూరు నుండి తొమ్మిదిన్నూరు మంది పేషెంట్లకి ముగ్గురు నలుగురు డాక్టర్లు మాత్రమే చూస్తారు. ఒక డాక్టరు.
ಮೂಲ ಉದ್ದೇಶ ಇವತ್ತು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಇರತಕ್ಕಂಥದ್ದು. ಇವತ್ತು ಮೂಲಭೂತ ಸೌಲಭ್ಯಗಳ ವಂಚನೆಯಿಂದ ಮೂಲಭೂತ ಸೌಲಭ್ಯಗಳ ವಂಚನೆಯಿಂದ ಸರ್ಕಾರಿ ಆಸ್ಪತ್ರೆ ಇವತ್ತು ಏನು ಬಡ ಜನರಿಗೆ, ಸಾರ್ವಜನಿಕರಿಗೆ ಇವತ್ತು ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಲಭ್ಯ ಕೊಡದೇ ಇರತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಆಗಿದೆ. ಅಷ್ಟೇ ಅಲ್ಲ, ಇವತ್ತು ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಇವತ್ತು ಮೂಲಭೂತ ಸೌಲಭ್ಯಗಳಿಲ್ಲದೆ ಇವತ್ತು ಆ ಒಂದು ಆರೋಗ್ಯ ಕೇಂದ್ರಗಳು ಯಾವುದೇ ರೀತಿಯಲ್ಲಿ ಕೂಡ ಜನಸಾಮಾನ್ಯರಿಗೆ ಇವತ್ತು ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಒಬ್ಬ ಡಾಕ್ಟ್ರು ಪ್ರತಿನಿತ್ಯ ಎಷ್ಟು ಜನರನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತದೆ? ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಬಲವರ್ಧನೆ ಇದ್ರೆ ಇವತ್ತು ಅಲ್ಲೇ ಜನ ಸಾರ್ವಜನಿಕರು ತೋರಿಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆದ್ರೆ ಇವತ್ತು ಸಣ್ಣ ತಲೆನೋವು ಬಂದ್ರು, ಜ್ವರ ಬಂದ್ರು ಕೂಡ ಇವತ್ತು ನೇರವಾಗಿ ತಾಲೂಕು ಕೇಂದ್ರದ ಆಸ್ಪತ್ರೆಗೆ ಬರಬೇಕು. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ಜನ ಜನ ಬಂದ್ರೆ ಇಲ್ಲಿ ಇರ್ತಕ್ಕಂಥ ಮೂರ್ನಾಲ್ಕು ಜನ ವೈದ್ಯರು ಅಷ್ಟು ಜನರನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಅವರ ಮೇಲೆ ಬರ್ಡನ್ ಆಗ್ತಾ ಇದೆ. ಅದಕ್ಕಾಗಿ ಖಾಲಿ ಇರ್ತಕ್ಕಂಥ ವೈದ್ಯರನ್ನು ಈ ಕೂಡಲೇ ನೇಮಕ ಮಾಡ್ಬೇಕಂತಕ್ಕಂಥದ್ದು ಒಂದು. ಇವತ್ತು ಅದರ ಜೊತೆಗೇನೆ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಆಸ್ಪತ್ರೆ ಪ್ರತ್ಯೇಕವಾಗಿ Bagepalli ಯಲ್ಲಿ ಪ್ರಾರಂಭ ಮಾಡ್ಬೇಕಂತಕ್ಕಂಥದ್ದು ಡಿವೈಎಫ್ಐ ಒತ್ತಾಯ ಮಾಡ್ತಾ ಇದೆ. ಅದರ ಜೊತೆಗೆ ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಯಾವುದೇ ಸಾರ್ವಜನಿಕ ಆಸ್ಪತ್ರೆ ಮುಂದೆ ನಾವೆಲ್ಲರೂ ಕೂಡ ಉದ್ಯಾನವನ ನೋಡ್ತೀವಿ. ಆದ್ರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಮುಂದೆ ಏನಿದೆ ಅಂತಕ್ಕಂಥದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ. ಅದಕ್ಕಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಮುಂದೆ ಸಾರ್ವಜನಿಕ ಉದ್ಯಾನವನವನ್ನು ನೀವು ನೇಮಕ ಮಾಡಬೇಕು. ಇವತ್ತು ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಇವತ್ತು ಅನುದಾನ ಬರ್ತಾ ಇದ್ರು ಕೂಡ ಅನುದಾನ ಏನಾಗ್ತಾ ಇದೆ ಅಂತಕ್ಕಂಥದ್ದು ಡಿವೈಎಫ್ಐ ಪ್ರಶ್ನೆ ಮಾಡ್ತಾ ಇದೆ. ಅನುದಾನ ಎಲ್ಲಿ ಹೋಗ್ತಾ ಇದೆ, ಏತಕ್ಕಾಗಿ ನೀವು ಬಳಕೆ ಮಾಡ್ತಾ ಇದ್ದೀರಾ? ಸುಮಾರು ಒಂದೂವರೆ ತಿಂಗಳಿಂದ ಮೂಲಭೂತ ಸೌಲಭ್ಯಗಳಿಲ್ಲ. ಮೊನ್ನೆ ನಮ್ಮ ಸಂಗಾತಿ ಒಬ್ಬರು ಆಸ್ಪತ್ರೆಗೆ ಬಂದಿದ್ದಾರೆ, ಅಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಮೂಲಭೂತ ಸೌಲಭ್ಯಗಳಿಲ್ಲ. ಒಂದು ಕಡೆ ಶೌಚಾಲಯ ವಾಸನೆ, ಗೊಬ್ಬು ವಾಸನೆ ಹೊಡಿತಾ ಇದೆ. ಅಲ್ಲಿ ಎಲ್ಲ ಅಲ್ಲಿ ಬಂದಿರತಕ್ಕಂಥ ಪೇಷಂಟ್ಗಳು ಅವರು ಮೂಗೆಲ್ಲ ಮುಚ್ಕೊಂಡು ಇವತ್ತು ತೋರಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಆ ಕ್ಲೀನಿಂಗ್ ಕಮಿಟಿ ಏನಿದೆ, ಆ ಕ್ಲೀನಿಂಗ್ ಕಮಿಟಿ ಮ್ಯಾನೇಜ್ಮೆಂಟ್ ಯಾರಿದ್ದಾರೆ, ಆ ಕ್ಲೀನಿಂಗ್ ಕಮಿಟಿ ಕಾಂಟ್ರಾಕ್ಟರ್ ಇದ್ದಾರೆ, ಅವರು ಇಲ್ಲಿಗೆ ಬಂದು ಉತ್ತರ ಹೇಳ್ಬೇಕು. ಇವತ್ತು ಇಂಥ ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಮತ್ತು ಆರೋಗ್ಯ ಕೇಂದ್ರಗಳು ಸಿಲುಕೊಂಡಿವೆ. ಅಷ್ಟೇ ಅಲ್ಲ, ಇವತ್ತು ಔಷಧಿ ಕೇಂದ್ರ, ಇವತ್ತು ಯಾವುದೇ ಒಂದು ಸಣ್ಣ ಔಷಧಿ ಬೇಕಂದ್ರೂ ಇವತ್ತು ಜನೌಷಧಿ ಕೇಂದ್ರದಲ್ಲಿ ಕೊಡದೆ ಇವತ್ತು ಖಾಸಗಿ ಮೆಡಿಕಲ್ ಸ್ಟೋರ್ಗಳಿಗೆ ಬಡ್ಕೊ ಬರೆದು ಕೊಡುವಂಥ ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಅದಾಗಬಾರ್ದು ಮುಂದಿನ ದಿನಗಳಲ್ಲಿ. ಅದರ ಜೊತೆಗೆ ರಕ್ತ ಪರೀಕ್ಷೆ, ಎಕ್ಸ್ರೇ ಇವೆಲ್ಲ ಕೂಡ ಮಾಡಿಸ್ಕೊಳ್ಳೋದಕ್ಕೆ ನೂರ ಐವತ್ತು ರೂಪಾಯಿ ಇಲ್ಲಿ ರಕ್ತ ಪರೀಕ್ಷೆಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಯಾಕೆ ಚಾರ್ಜ್ ಮಾಡ್ತಿದ್ದಾರೋ ಗೊತ್ತಾಗಲ್ಲ. ಅದಕ್ಕಾಗಿ ಬಡವರು ನೂರ ಐವತ್ತು ಇಲ್ಲಿರ್ತಕ್ಕಂಥ ಜನಸಾಮಾನ್ಯರು ಕೂಲಿ ಮಾಡಿಕೊಂಡು ಅಷ್ಟೋ ಇಷ್ಟೋ ಕಷ್ಟಪಟ್ಟು ಅವರ ಬದುಕು ಸಾಗಿಸೋದೇ ಕಷ್ಟ ಆಗಿದೆ. ಅಂಥ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ಆಸ್ಪತ್ರೆಗಳು ಇವತ್ತು ಅವರು ಕೂಡ ಸರಿಯಾಗಿರ್ತಕ್ಕಂಥ ಸೇವೆ ಕೊಡದೇ ಇದ್ದರೆ ಅವರು ಖಾಸಗಿ ಆಸ್ಪತ್ರೆಗೆ ಹೋದರೆ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅವರ ಆರೋಗ್ಯವನ್ನು ಎಲ್ಲಿ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ಅಷ್ಟೇ ಇಲ್ಲಿ ಇವತ್ತು I C U ಇಲ್ಲ, ಎಮರ್ಜೆನ್ಸಿ ಡಾಕ್ಟರ್ಗಳಿಲ್ಲ. ಅದರ ಜೊತೆಗೆ ಪ್ರಮುಖವಾಗಿ ಅದರ ಜೊತೆಗೆ ಪ್ರಮುಖವಾಗಿ ಇಲ್ಲಿ ಅನುಭವವುಳ್ಳ ಸಿಬ್ಬಂದಿನೇ ಇಲ್ಲ. ಯಾರೋ ರೆಕಮೆಂಡೇಶನ್ಗಳ ಮೇಲೆ, ಶಾಸಕರ ರೆಕಮೆಂಡೇಶನ್ಗಳ ಮೇಲೆ, ಅವರ ಆಪ್ತರ ರೆಕಮೆಂಡೇಶನ್ಗಳ ಮೇಲೆ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡು ಅವರು ಎಮರ್ಜೆನ್ಸಿ ಪೇಷಂಟ್ನ ಹೇಗೆ ಟ್ರೀಟ್ ಮಾಡ್ಬೇಕಂತಕ್ಕಂಥದ್ದೇ ಗೊತ್ತಿಲ್ಲ. ಮೊನ್ನೆ ಎಮರ್ಜೆನ್ಸಿ ಪೇಷಂಟ್ ಒಬ್ಬರು ಆಂಬುಲೆನ್ಸಲ್ಲಿ ಬಂದಿದ್ದಾರೆ, ಅವ್ರನ್ನ ಹೆಂಗೆ ಇಳಿಸ್ಬೇಕು, ಅವ್ರಿಗೆ ಪ್ರಥಮ ಚಿಕಿತ್ಸೆ ಯಾಕೆ ಕೊಡಬೇಕಂತಕ್ಕಂಥ ಸಿಬ್ಬಂದಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಾರೆ. ಇದು ನಮ್ಮ Bagepalli ಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯ ಪರಿಸ್ಥಿತಿ. ಯಾಕಂದ್ರೆ ಡಾಕ್ಟರ್ ಎಲ್ಲೋ ಇರ್ತಾರೆ, ಪಾಪ ಯಾವ್ದೋ ಪೇಷಂಟ್ ನೋಡ್ತಾ ಇದ್ದಾರೆ ನೋಡ್ತಾ ಇರ್ತಾರೆ. ಅವರು ಬಂದು ಇಲ್ಲಿ ನೋಡ್ಲಿಕ್ಕೆ ಕನಿಷ್ಠ ಪ್ರಥಮ ಚಿಕಿತ್ಸೆ ಆದ್ರೂ ಸಿಬ್ಬಂದಿ ಕೊಡಬೇಕು. ಆ ಸಿಬ್ಬಂದಿ ಇವತ್ತು ಇರ್ತಕ್ಕಂಥ ನರ್ಸುಗಳು ಮತ್ತೆ ಡಿ ಗ್ರೂಪ್ ಸಿಬ್ಬಂದಿ ಯಾರೆಲ್ಲ ಇರ್ತಾರೆ, ಅವ್ರು ಪ್ರಥಮ ಚಿಕಿತ್ಸೆ ಕೊಡ್ಲಿಕ್ಕೂ ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲ ರೆಕಮೆಂಡೇಶನ್ ಮೇಲೆ ಬಂದಿರತಕ್ಕಂಥದ್ದು. ಎಮ್ ಎಲ್ ಎ ಹೇಳಿದ್ರು ಅಂತಕ್ಕಂಥದ್ದು ಬಂದ್ಬಿಟ್ಟು ಇಲ್ಲಿ ಅಪ್ಲೈ ಮಾಡ್ಕೊಳ್ಬಿಡೋದು, ಯಾರು ಅನುಭವಿಸ್ತಿದ್ದಾರೆ ಅವ್ರನ್ನೆಲ್ಲ ಇಲ್ಲಿಂದ ಕಲ್ಸತಕ್ಕಂಥದ್ದು. ಅದಕ್ಕಾಗಿ ಪರಿಪೂರ್ಣವಾಗಿರ್ತಕ್ಕಂಥ ಅನುಭವ ಇರ್ತಕ್ಕಂಥ ಸಿಬ್ಬಂದಿ ನೇಮಕ ಮಾಡ್ಕೋಬೇಕಂತ.
ಕಾರಣ ಅಂತ ತಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಕಾರಣ ಏನಂದ್ರೆ ಕೌನ್ಸಿಲಿಂಗ್ ಪದ್ಧತಿ ಇದೆ ನಮ್ಮಲ್ಲಿ. ಕೌನ್ಸಿಲಿಂಗ್ ಪದ್ಧತಿ ಇರೋದ್ರಿಂದ ಯಾರೇ ವೈದ್ಯರು ನೇಮಕಾತಿ ಆಗ್ಬೇಕಾದ್ರೆ ಕೌನ್ಸಿಲಿಂಗ್ ಮುಖೇನಾನೇ ಆಗ್ಬೇಕು. ಅವರು ಇಷ್ಟಪಟ್ಟು ಆ ಪ್ಲೇಸನ್ನ ಆಯ್ಕೆ ಮಾಡ್ಕೊಂಡದ್ದು ಮಾತ್ರ ಅವ್ರು ಬರ್ತಕ್ಕಂಥದ್ದು ಆಗುತ್ತೆ. ಇದು ಒಂದು ಈ ರೀತಿ ಇರೋದ್ರಿಂದ ವೈದ್ಯರ ಸಮಸ್ಯೆ ಇದೆ. ಅದನ್ನ ನಾವು ಹೋಗ್ಲಾಡಿಸ್ಲಿಕ್ಕೆ ಕಾಂಟ್ರಾಕ್ಟ್ ವೈದ್ಯರನ್ನ ನೇಮಿಸ್ಕೊಂಡಿದ್ದೀವಿ ಡಿ ಸಿ ಅವ್ರ ಕಡೆಯಿಂದ. ಏನೋ ಒಂದು ಮಾಡ್ತಾ ಇದೀವಿ ವ್ಯವಸ್ಥೆ. ಸಿಬ್ಬಂದಿ ಕೊರತೆ ಇದ್ದೇ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೂ ಕೂಡ ಇರ್ತಕ್ಕಂಥ ಸಿಬ್ಬಂದಿಯನ್ನೇ ನಾವು ಉಪಯೋಗಿಸ್ಕೊಂಡು ಕಾರ್ಯ ನಿರ್ವ ನಿರ್ವಹಿಸ್ತಾ ಇದ್ದೀವಿ. ಒತ್ತಡನೂ ಜಾಸ್ತಿ ಆಗ್- ಆಗ್ತಾ ಇದೆ. ಪ್ರತಿನಿತ್ಯ ನಮಗೆ ವರ್ಕ್ಲೋಡ್ ಜಾಸ್ತಿ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಕಾರಣ ಏನಂತಂದ್ರೆ ಜನನೂ ಜಾಸ್ತಿ ಆಗಿದ್ದಾರೆ. ನಮ್ಮಲ್ಲಿ ಬಾರ್ಡರ್ ಇರೋದ್ರಿಂದ ಆಂಧ್ರ ಪೇಷಂಟ್ಗಳು ಹೆಚ್ಚಾಗಿ ಬರ್ತಾರೆ. ಮೋಸ್ಟ್ ಆಫ್ the P H ಸಿಸ್ಗೆ ಆಂಧ್ರ ಬಾರ್ಡ್ರಲ್ಲಿ ಇದ್ದಾವೆ, ಅದರಲ್ಲೂ ಜಾಸ್ತಿ ಲೋಡ್ ಆಗ್ತಾ ಇದೆ.
ಈಗ ಲ್ಯಾಬ್ ಫೆಸಿಲಿಟಿ ಕೇಳಿದಿರಿ, ಕೆಲವು ಕಡೆ ಲ್ಯಾಬ್ ಟೆಕ್ನಿಷಿಯನ್ಸ್ ಕೊರತೆನೂ ಇದೆ. ಅದು ಇವನ್ನೆಲ್ಲನೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಇವನ್ನೆಲ್ಲ ನಮ್ಮ ಹೈಯರ್ ಆಫೀಸರ್ಸ್ ಹತ್ರ ಡಿಸ್ಕಷನ್ ಮಾಡಿ ಆದಷ್ಟು ಬೇಗ ಅಟ್ಲೀಸ್ಟ್ ಔಟ್ಸೋರ್ಸಲ್ಲಾದ್ರೂ ಇವಕ್ಕೆ ಒಂದು ಸಿಬ್ಬಂದಿಯನ್ನು ತುಂಬುವಂಥ ಕೆಲಸ ಮಾಡಲಿಕ್ಕೆ ಸರ್ಕಾರದ ಗಮನಕ್ಕೆ ತರ್ತೀವಿ. ಮತ್ತು ಮುಂದುವರೆದಿದ್ದು ನಮ್ಮ ತಾಲೂಕು ಆಸ್ಪತ್ರೆ ನಮಗೆಲ್ಲ ಗೊತ್ತೇ ಇದೆ, ಇಲ್ಲಿ ಜಾ ಸ್ಥಳದ ಕೊರತೆ ಇದೆ. ಏನೇ ಮಾಡ್ಲಿಕ್ಕೆ ಹೋದ್ರೂ ನಮ್ಮಲ್ಲಿ ಈಗ ನಾವು ನೋಡ್ತಾ ಇದ್ದೀರಿ, ಕೋವಿಡಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿಗೆ ಅನುಭವಿಸಿದ್ದೀವಿ. ಇವತ್ತು I C you run ಆಗ್ಬೇಕಾದ್ರೆ ಆಕ್ಸಿಜನ್ plant ಬೇಕೇ ಬೇಕು. ಅದನ್ನು ಮುಂದೆ ಅಳವಡಿಸಿರೋದ್ರಿಂದ ಸ್ಪೇಸ್ ಎಲ್ಲ ಅದೇ ಆಕ್ಯುಪೈ ಮಾಡಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಆಲ್ರೆಡಿ ನಾವು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಈ ಪಕ್ಕದಲ್ಲಿ ಇರ್ತಕ್ಕಂಥ ತಾಲೂಕು ಏನು ತಹಸೀಲ್ದಾರ್ ಆಫೀಸ್ ಇದೆ, ಅದನ್ನು ನಮ್ಮ ಆಸ್ಪತ್ರೆಗೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಅದೇನಾದರೂ ನಮ್ಗೆ ನೀಡಿದ ಪಕ್ಷದಲ್ಲಿ ಭಾಳಷ್ಟು ಅನುಕೂಲ ಆಗುತ್ತೆ. ಒಂದು ಮೆಟರ್ನಿಟಿ ಮಾಡಿಬಿಟ್ಟು ಒಂದು ಜನರಲ್ ಹಾಸ್ಪಿಟ್ಲ್ ಮಾಡ್ಕೋಬೋದು. ಅಲ್ಲಿವರೆಗೂ ಈ ಸ್ಪೇಸ್ ಸಮಸ್ಯೆ ಇರೋದ್ರಿಂದ ಪಾರ್ಕಿಂಗ್ ಸಮಸ್ಯೆ ಜನನೂ ಅರ್ಥ ಮಾಡ್ಕೋಬೇಕು. ಒಂದು ಪೇಷಂಟ್ ಎಮರ್ಜೆನ್ಸಿ ಬಂದಾಗ ನಾವು ನೋಡ್ತಾನೆ ಇರ್ತೀವಿ, ಅದು ಬೇಗನೆ ಒಳಗಡೆ ಬರೋದಕ್ಕೆ ಕಷ್ಟ ಆಗ್ತಾಯಿದೆ, ಇಲ್ಲ ಅಂತಲ್ಲ, ಸಮಸ್ಯೆಗಳಿದೆ. ಹೀಗಾಗಿ ಇವೆಲ್ಲನೂ ಸರ್ಕಾರದ ಗಮನಕ್ಕೆ ತರ್ತೀವಿ. ಅಲ್ಲಿವರೆಗೂ ನಮ್ಮ ನಾನು ರಿಕ್ವೆಸ್ಟ್ ಮಾಡೋದು ಏನಂತಂದರೆ, ನಾವು ಕೂಡ ಸಾರ್ವಜನಿಕರು, ನಮ್ಮ ಪಾಲು ಇದೆ ಇದರಲ್ಲಿ, ನಮ್ಮ ಆಸ್ಪತ್ರೆ ನಮ್ಮೂರು.